ಮಾತುಕತೆ ಮೂಲಕ ಮಹದಾಯಿ ವಿಚಾರ ಇತ್ಯರ್ಥ ಅಂದಿದ್ದಾರೆ Narendra Modi. ಮಹದಾಯಿ ವಿವಾದದ ಬಗ್ಗೆ ಇದುವರೆಗೂ ಮಾತಾಡೇ ಇರಲಿಲ್ಲ ಪ್ರಧಾನಿ Narendra Modi ಅವರು. ಇದೀಗ ಮೊದಲ ಬಾರಿಗೆ ಮೌನವನ್ನ ಮುರಿದಿದ್ದಾರೆ. ಗದಗದಲ್ಲಿ ನಡೆದ ಪಕ್ಷದ ಪ್ರಚಾರ ಸಭೆಯಲ್ಲಿ ಮೋದಿ ಅವರು ಮಹದಾಯಿ ಸಮಸ್ಯೆ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ಜೊತೆಗೆ Congress ಅನ್ನು ಕುಟುಕಿದ್ದಾರೆ. ಮಾತು ಶುರು ಮಾಡುವಾಗ ಗದಗಿನ ಶ್ರೀ ವೀರನಾರಾಯಣ ಗಾನಯೋಗಿ ಪಂಚಾಕ್ಷರಿ ಗವಾಯಿ, ಸಂತ ಶಿಶುನಾಳ ಶರೀಫ, ಸ್ವಾತಂತ್ರ್ಯ ಹೋರಾಟಗಾರ ಮುಂಡರಗಿ ಭೀಮರಾಯಿ ಅವರನ್ನ ಮೋದಿ ನೆನಪಿಸ್ಕೊಂಡ್ರು. ಬೇರೆ ಎಲ್ಲಾ ರಾಜ್ಯಗಳಲ್ಲಿ ಸೋತಾಗ Congress ಅಷ್ಟು ಕಂಗೆಟ್ಟಂತೆ ಕಂಡಿರ್ಲಿಲ್ಲ. ಆದ್ರೆ ಈಗ Karnataka ದಲ್ಲಿ ಸೋಲಲಿದೆ ಅನ್ನೋದು ಗೊತ್ತಾದಾಗ ಎಲ್ಲರೂ ಕಂಗಾಲಾಗಿದ್ದಾರೆ. ಯಾಕಂದ್ರೆ ಸರ್ಕಾರದ ದುಡ್ಡು ಲೂಟಿ ಮಾಡಲು Congress ಟ್ಯಾಂಕ್ ನಿರ್ಮಾಣ ಮಾಡ್ಕೊಂಡಿದೆ. ಈ ಟ್ಯಾಂಕ್ ನಲ್ಲಿನ ಸ್ವಲ್ಪ ಹಣ ಮಂತ್ರಿಗಳ ಮನೆಗೆ ಹೋಗ್ತಿದೆ, ಉಳಿದದ್ದು ದೆಹಲಿಗೆ ಹೋಗ್ತಿದೆ ಅಂತ ಮೋದಿ Congress ಅನ್ನ ಟೀಕಿಸಿದ್ದಾರೆ. ಇನ್ನು ಗದಗಿನ ಸುತ್ತಮುತ್ತ ಅತಿ ಹೆಚ್ಚು ಪ್ರಮಾಣದಲ್ಲಿ ಬೆಳೀತಾ ಇರುವ ಹತ್ತಿ ಬೆಳೆಗೆ ಪೂರಕವಾಗುವಂತಹ ಜವಳಿ ನೀತಿ ಜಾರಿಗೆ ತರುವ ಮೂಲಕ ಹತ್ತಿ ಬೆಳೆಗಾರರ ಹಿತ ಕಾಯುವ ಭರವಸೆಯನ್ನ ಕೊಟ್ಟಿದ್ರು. ಇನ್ನು ಗದಗದಲ್ಲಿ ಮೋದಿ ಅವರ ಭಾಷಣದ ಕೆಲವು ಮುಖ್ಯ ಅಂಶಗಳು ಇಲ್ಲಿದೆ ನೋಡಿ. ಮೊದಲನೇದಾಗಿ ಮಾತುಕತೆ ಮೂಲಕ ಮಹದಾಯಿ ಪರಿಹಾರ. ಗೋವಾದಲ್ಲಿ ಚುನಾವಣೆ ಸೋತ್ ಮೇಲೆ Congress ಮಹದಾಯಿ ವಿಷಯದಲ್ಲಿ Karnataka ದ ಜನರ ಮುಂದೆ ನಾಟಕ ಆಡ್ತಿದೆ. ಆದ ಕಾರಣ Karnataka ದಲ್ಲಿ ಕೂಡ Congress ಸೋಲಲಿದೆ. ಮಹದಾಯಿ ವಿಚಾರವನ್ನ ನಾವು ಮಾತುಕತೆ ಮುಖಾಂತರ ಪರಿಹರಿಸೋಕೆ ಬದ್ಧರಾಗಿದ್ದೀವಿ. ಇನ್ನು ಮಹದಾಯಿ ವಿಚಾರದಲ್ಲಿ Congress ಸೃಷ್ಟಿಸ್ತಾ ಇರೋ ಗೊಂದಲವನ್ನ ಎಳೆ ಎಳೆಯಾಗಿ ನಿಮ್ ಮುಂದೆ ಬಿಚ್ಚಿಡ್ತೀನಿ. ಎರಡ್ ಸಾವಿರದ ಏಳರಲ್ಲಿ ಗೋವಾ ಚುನಾವಣೆ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅವರು ಯಾವುದೇ ಕಾರಣಕ್ಕೂ ಮಹದಾಯಿ ನೀರಿನ ಒಂದು ಹನಿಯನ್ನು ಸಹ Karnataka ಕ್ಕೆ ಹರಿಸೋದಿಲ್ಲ ಅಂತ ಹೇಳಿದ್ರು. ಈ ಮಾತು ಮರ್ತು ಹೋಯ್ತಾ ಮುಖ್ಯಮಂತ್ರಿಗಳೇ? ಅಟಕಾನ ಲಟಕಾನ ಬಟಕಾನ ಮಾಡೋದೇ Congress ನ ಕೆಲ್ಸ. ಎಲ್ರಿಗೂ ನೀರಿನ ಹಕ್ಕಿದೆ. ಮಹದಾಯಿ ಸಮಸ್ಯೆನ ಸೌಹಾರ್ದಯುತವಾಗಿ ಬಗೆಹರಿಸೋಕೆ ನಾವು ರೆಡಿ ಇದೀವಿ. ಇನ್ನು Gadag ವಾಡಿ ರೈಲು ನಿಲ್ದಾಣ ಅಭಿವೃದ್ಧಿಯ ದೃಷ್ಟಿಯಿಂದ ತುಂಬಾ ಅಗತ್ಯವಾಗಿದೆ. ಆದ್ರೆ ಇಲ್ಲಿನ Congress ಸರ್ಕಾರ ನಿದ್ದೆ ಮಾಡ್ತಾ ಇದೆ. ರೈಲು ನಿಲ್ದಾಣಕ್ಕೆ ಬೇಕಾಗಿರೋ ಯೋಜನೆ ಸಿದ್ಧವಿದೆ, ಹಣ ಕೂಡ ಇದೆ. ಆದ್ರೆ ರೈಲು ನಿಲ್ದಾಣಕ್ಕೆ ಬೇಕಾದ ಜಾಗವನ್ನ ಸರ್ಕಾರ ಇನ್ನೂ ಒದಗಿಸಿಕೊಟ್ಟಿಲ್ಲ. ಇನ್ನು ಕಪ್ಪತ್ತ ಗುಡ್ಡದಲ್ಲಿ ಅಕ್ರಮ ಗಣಿಗಾರಿಕೆ ಮಾಡಬಹುದು ಅಂತ Congress ಸರ್ಕಾರಕ್ಕೆ ತಿಳಿತು. ಕೂಡ್ಲೆ ಗಣಿಗಾರಿಕೆ ಶುರು ಮಾಡಲು ಷಡ್ಯಂತ್ರ ರೂಪಿಸ್ತು. ಆದ್ರೆ ಯಾವಾಗ BJP ಮತ್ತೆ ಇಲ್ಲಿನ ಜನರು ಅದನ್ನ ವಿರೋಧಿಸೋಕೆ ಶುರು ಮಾಡಿದ್ರೋ ಒಂದೇ ವರ್ಷದೊಳಗೆ ಅಕ್ರಮ ಗಣಿಗಾರಿಕೆಯ ಆಟಕ್ಕೆ ಅಂತ್ಯ ಹಾಡ್ತು. ನೈಸರ್ಗಿಕ ಸಂಪತ್ತನ್ನ ಲೂಟಿ ಮಾಡೋ ಮೂಲಕ ಆದ್ರೂ ತಮ್ಮ ಕಿಸೆಗಳನ್ನ ತುಂಬಿಸ್ಕೊಳ್ಳೋದು Congress ನ ಸಂಸ್ಕೃತಿ. ಕಪ್ಪತ್ತ ಗುಡ್ಡದ ಅರಣ್ಯಗಳಲ್ಲಿ Congress ಭ್ರಷ್ಟಾಚಾರದ ಅವಕಾಶಗಳನ್ನ ಕಂಡುಕೊಂತು. ಇನ್ನು ಕೆರೆಗಳಲ್ಲಿನ ಹೂಳನ್ನ ಎತ್ತುವ ಪ್ರಯತ್ನವನ್ನ Congress ಸರ್ಕಾರ ಮಾಡ್ಲಿಲ್ಲ. ಕೆರೆ ಬರಿದಾಗೋದನ್ನೇ ಅವ್ರು ಕಾಯ್ತಾ ಇದ್ದಾರೆ. ಬರಿದಾದ ಕೂಡ್ಲೆ ಅದನ್ನ ಬಿಲ್ಡರ್ಗಳಿಗೆ ಮಾರಾಟ ಮಾಡಲು ಹೊರಡ್ತಾರೆ. ಸುಳ್ಳು ಹೇಳಿ ಜನರ ಕಣ್ಣಿಗೆ ಮಣ್ಣೆರ್ಚೋದ್ರಲ್ಲಿ Congress ನವರು ನಿಸ್ಸೀಮರು. ಮಹದಾಯಿ ವಿಚಾರದಲ್ಲಿ ಅವ್ರು ಮಾಡ್ತಾ ಇರೋ ರಾಜಕಾರಣನೇ ಇದಕ್ಕೆ ಉದಾಹರಣೆ. ಇನ್ನು Karnataka ದಲ್ಲಿ Congress ಟಿಕೆಟ್ ಹಂಚಿಕೆಗೆ ಟೆಂಡರ್ ಕರೆಯಲಾಗಿತ್ತು. ಸರ್ಕಾರ ಅಸ್ತಿತ್ವಕ್ಕೆ ಬಂದ್ರೆ ಮೇಲಿನವ್ರಿಗೆ ಅತಿ ಹೆಚ್ಚು ಹಣವನ್ನ ಯಾರು ತಲುಪಿಸ್ತಾರೋ ಅವ್ರಿಗೆ ಹುದ್ದೆಗಳನ್ನ ಕೊಡಬೇಕು ಅಂತ ಒಪ್ಪಂದ ಈಗಾಗಲೇ ಆಗಿದೆ. ಮತದಾರರೇ ಬಹಳ ಜಾಗ್ರತೆಯಿಂದ ಇರಬೇಕು. ಈ ಚುನಾವಣೆಯಲ್ಲಿ ನೀವು Congress ಅನ್ನ ಸೋಲಿಸಲಿದ್ದೀರಾ. ನಂತರ ಅದು ಐಎನ್ಸಿ ಬದಲು ಪಿಪಿಪಿ Congress ಆಗಲಿದೆ. ಪಿಪಿಪಿ Congress ಅಂದ್ರೆ ಪಂಜಾಬ್ ಪುದುಚೇರಿ ಪರಿವಾರ ಪಾರ್ಟಿ. ಇನ್ನು ದುಡ್ಡು ಕೆಟ್ಟದ್ದು ನೋಡ ಅಂತ ಸಂತ ಶಿಶುನಾಳ ಶರೀಫರು ಹೇಳಿದ್ದಾರೆ. ಶಿಶುನಾಳ ಶರೀಫರ ಮಾತನ್ನ Congress ಉಲ್ಟಾ ಮಾಡಿದೆ. ಅಪ್ಪನೂ ದೊಡ್ಡವನಲ್ಲ, ದುಡ್ಡೇ ದೊಡ್ಡಪ್ಪ ಅಂತ ಮಾಡಿದೆ. ಇಲ್ಲಿನ ಮುಖ್ಯಮಂತ್ರಿಗಳಂತೂ ಹಣವೇ ಮುಖ್ಯ ಅಂತ ಅಂದ್ಕೊಂಡಿದ್ದು ಸೀದಾ ರೂಪಾಯ ಸರ್ಕಾರ ಮಾಡಿದ್ದಾರೆ ಅಂತ ಮೋದಿ Gadag ದಲ್ಲಿ ಮಾಡಿದ ಭಾಷಣದಲ್ಲಿ Congress ಹಾಗೆ ಸಿದ್ದರಾಮಯ್ಯನವ್ರನ್ನ ತರಾಟೆಗೆ ತಗೊಂಡಿದ್ದಾರೆ. ಅಂಡ್ ಫಸ್ಟ್ ಟೈಮ್ ಮಹದಾಯಿ ಬಗ್ಗೆ ಮೌನವನ್ನ ಮುರಿದು ಮಾತಾಡಿದ್ದಾರೆ. ಇನ್ನು ಮೋದಿ ಅವರ ಈ ಮಾತುಗಳಿಗೆ ಸಿದ್ದರಾಮಯ್ಯನವರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ನೋಡೋಣ.